ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಅರವತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ. ಸತ್ಯದ ಅನಾವರಣಗೊಳ್ಳುತ್ತಲೇ ಅವರಿಬ್ಬರ ನಡುವೆ ಎಲ್ಲವೂ ಬದಲಾಗಿ ಹೋಗಿತ್ತು. ತನ್ನ ತಪ್ಪಿನ ಅರಿವಾಗುತ್ತಲೇ ಬಹಳ ನೊಂದುಕೊಂಡು ಬಿಟ್ಟನು ವಿಕ್ರಮ್. ಆದರೆ ಒಂದು ಬಾರಿ ಆದ ತಪ್ಪನ್ನು ಹಿಂದೆ ಹೋಗಿ ಸರಿ ಮಾಡಲಾರದು. ಸರಿ ಮಾಡುವಂಥ ಸಣ್ಣ ತಪ್ಪು ಕೂಡ ಅದಲ್ಲ. ಅವನ ಅಹಂನಿಂದ ಒಂದು ಮುಗ್ಧ ಜೀವ ಬಲಿಯಾಗಿದೆ. ಅಷ್ಟು ಸುಲಭವಾಗಿ ಅದನ್ನು ಅವಳು ಹೇಗೆ ಮರೆಯಲು ಸಾಧ್ಯ? ಎಲ್ಲ ಕೆಲಸವನ್ನು ಮುಗಿಸಿ ಕೋಣೆಯೊಳಗೆ ಕಾಲಿಟ್ಟಳು ಸಮೃದ್ಧಿ. ಹಾಸಿಗೆಯ ಮೇಲೆ ಸೂರು ದಿಟ್ಟಿಸುತ್ತಾ ಮಲಗಿದ್ದನು ವಿಕ್ರಮ್. ಅವನನ್ನು ಕಾಣುತ್ತಲೇ ತಿರಸ್ಕಾರದ ನೋಟ ಬೀರಿದವಳು ತಲೆದಿಂಬು ಬೆಡ್ಶೀಟ್ ಹಿಡಿದುಕೊಂಡು ಅಲ್ಲಿಂದ ಹೊರಡಲು ಮುಂದಾದಳು. ಅದನ್ನು ಕಂಡು ತಕ್ಷಣ ಎದ್ದು ಕೂತವನು, ಸಮೃದ್ಧಿ, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಇಲ್ಲೇ ಮಲಗು ಬಾ ಎಂದು ಕರೆದನು. ಅವನ ಮಾತು ಕೇಳಿ ಅವನತ್ತ ಚೂಪು ನೋಟ ಬೀರಿದಳು. ಅವನನ್ನು ಸುಟ್ಟು ಭಸ್ಮ ಮಾಡುವಂತೆ ಇದ್ದವು ಅವಳ ನೋಟ. ಸಮೃದ್ಧಿ, ಇನ್ನು ಎಷ್ಟು ದಿನ ಅಂತ ಇದೇ ರೀತಿ ನನ್ನನ್ನು ದೂರ ಇಡ್ತೀಯಾ? ನನ್ನನ್ನು ಕ್ಷಮಿಸಿ ನನ್ನ ತಪ್ಪನ್ನು ತಿದ್ಕೊಂಡು ಜೀವನ ಮಾಡೋದಕ್ಕೆ ನನಗೂ ಒಂದು ಅವಕಾಶ ಕೊಡು ಎಂದು ಅಂಗಲಾಚಿದವನು ಬಹುವಾಗಿ ನೊಂದಿದ್ದಾನೆ. ಅದು ಹೇಗೆ ಅಷ್ಟೊಂದು ಸುಲಭವಾಗಿ ಹೇಳ್ತೀರಾ ವಿಕ್ರಮ್, ನೀವು ಕ್ಷಮಿಸಿಬಿಡು ಅಂತ? ಕ್ಷಮಿಸಿಬಿಡೋಕೆ ನೀವು ಮಾಡಿರೋದು ಸಣ್ಣ ತಪ್ಪಲ್ಲ, ತುಂಬ ದೊಡ್ಡ ಅಪರಾಧ. ಅನ್ಯಾಯವಾಗಿ ಒಂದು ಜೀವನ ಬಲಿ ತಗೊಂಡಿದ್ದೀರಾ. ಮನುಷ್ಯತ್ವನೇ ಇಲ್ಲದೆ ಇರೋ ಮೃಗ ನೀವು ಎಂದವಳು, ಛೇ, ನಿಮ್ಮನ್ನು ಮೃಗಗಳಿಗೆ ಹೋಲಿಸಿ ಅದಕ್ಕೆ ನಾನು ಯಾಕೆ ಅವಮಾನ ಮಾಡಲಿ? ಮೃಗಗಳಿಗೆ ಆದರೂ ಮನುಷ್ಯತ್ವ ಅನ್ನೋದಿದೆ. ಮನುಷ್ಯರಿಗಿಂತ ಮೃಗಗಳು ಅದೆಷ್ಟೋ ಮೇಲು, ನೀವು ಅವುಗಳಿಗಿಂತನೂ ಕೀಳು ಎಂದವಳೇ ಅಲ್ಲೇ ನಿಲ್ಲದೆ ಬಾಲ್ಕನಿ ಕಡೆಗೆ ಸರಸರನೆ ನಡೆದರೆ ವಿಕ್ರಮ್ನ ಕಣ್ಣುಗಳಿಂದ ನೀರು ಜಿನುಗಿದವು. ವಿಷಯ ಗೊತ್ತಾಯ್ತು ಸಾನು, ವಿಷಯ ಕೇಳಿ ತುಂಬ ಬೇಜಾರಾಯಿತು. ಮುಂದೆ ಏನು ಮಾಡಬೇಕಂತ ಇದ್ದೀಯಾ ಎಂದು ಆಸ್ಥೆಯಿಂದ ಕೇಳಿದಳು ಸಮೃದ್ಧಿ. ಗೊತ್ತಿಲ್ಲಕ್ಕ, ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕು ಎಂದು ತಲೆ ತಗ್ಗಿಸಿ ಕೂತು ಬಿಟ್ಟಳು ಸಾನ್ವಿ. ಸಾನ್ವಿ, ನೀನು ಬೇರೆ ಎಲ್ಲಿಗೋ ಹೋಗಿರೋದಕ್ಕಿಂತ ಇಲ್ಲೇ ನಮ್ಮನೇಲಿ ಇರೋದು ಬೆಟರ್ ಅಂತ ಅನಿಸುತ್ತೆ ಕಣೆ. ಆಗ ನಿನ್ನವರಂತ ನಿನ್ನ ಜೊತೆಗೆ ನಾವು ಕೂಡ ಇರ್ತೀವಿ, ನಿನಗೂ ಸಹಾಯ ಆಗುತ್ತೆ ಎಂದಳು ಕಾಳಜಿಯಿಂದ ಸಮಷ್ಟಿ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿದ ಅನ್ನಪೂರ್ಣ, ಹೇಮ, ಪುಷ್ಪ ಮೂವರು ಮರಳಿ ಬಂದಿದ್ದರು. ಸಾನ್ವಿಯನ್ನು ಕಂಡ ಕೂಡಲೇ ಅವಳತ್ತ ಧಾವಿಸಿ ಬಂದ ಹೇಮ, ಸಾನು ಹೇಗೆ ಇದ್ದೀಯಾ? ಅಂದಹಾಗೆ ಯಾವಾಗ ಬಂದೆ? ಏನು ಸಮಾಚಾರ? ಮದುವೆ ಏನಾದರೂ ಫಿಕ್ಸ್ ಆಯ್ತಾ ಹೇಗೆ ಎಂದು ಖುಷಿಯಿಂದ ಕೇಳಿದರು. ಅವರ ಮಾತು ಕೇಳಿ ತಬ್ಬಿಬ್ಬಾದ ಅನ್ನಪೂರ್ಣ, ಪುಷ್ಪ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡವರು, ಈ ಹುಡುಗಿ ಯಾರು ಅಂತ ತಿಳಿಲಿಲ್ಲ, ನಿಮ್ಮ ಸಂಬಂಧಿಕಳ?
ಆದರೂ ಇವಳನ್ನು ಎಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತಾ ಇದೆ, ಆದರೆ ಯಾರು ಅಂತ ಗೊತ್ತಾಗ್ತಿಲ್ಲ ಎಂದರು ಅನುಮಾನಿಸುತ್ತಾ. ಇವಳು ಸಾನ್ವಿ ಅಂತ, ನಮ್ಮ ಸಮ್ಮು ಇದ್ದಾಳಲ್ಲ ಅವಳ ಗೆಳತಿ. ನಮ್ಮ ಸಮ್ಮು ಮತ್ತು ಈ ಹುಡುಗಿ ಇಬ್ಬರು ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆ ಸ್ನೇಹಿತೆಯರು. ಪಾಪ ತುಂಬ ಚಿಕ್ಕ ವಯಸ್ಸಲ್ಲಿ ಈ ಹುಡುಗಿ ತಂದೆ ತಾಯಿನ ಕಳ್ಕೊಂಡ್ಲು. ತಂದೆ ತಾಯಿ ತೀರ್ಕೊಳ್ತಾ ಇದ್ದ ಹಾಗೆ ಸಂಬಂಧಿಕರು ಎಲ್ಲರೂ ಇವಳನ್ನು ದೂರ ಮಾಡಿ ಬೀದಿ ಪಾಲು ಮಾಡಿಬಿಟ್ರು. ಅದಾದ ನಂತರ ಪ್ರಜ್ಞಾಶ್ರಮ ಅನ್ನೋ ಆಶ್ರಮದಲ್ಲಿ ಆಶ್ರಯ ಪಡ್ಕೊಂಡ್ಲು. ಸಣ್ಣ ವಯಸ್ಸಿನಿಂದಾನೇ ತುಂಬ ಕುಶ್ ಕಷ್ಟ ನೋಡಿಕೊಂಡು ಬೆಳೆದವಳು. ತುಂಬ ಒಳ್ಳೆ ಹುಡುಗಿ ಎಂದು ಅವಳ ತಲೆ ನೇವರಿಸುತ್ತಾ ಹೇಳಿದರು ಹೇಮ. ಅವರ ಮಾತು ಕೇಳಿ ಸಾನ್ವಿಯ ಕಣ್ಣುಗಳಲ್ಲಿ ಕಂಬನಿ ತುಂಬಿದವು. ಅವಳ ಪೂರ್ವಪರ ತಿಳಿದುಕೊಂಡ ಅನ್ನಪೂರ್ಣ ಪುಷ್ಪರವರ ಕಣ್ಣುಗಳು ಕೂಡ ತುಂಬಿಕೊಂಡವು. ನೀನೇನು ಯೋಚನೆ ಮಾಡಬೇಡಮ್ಮ, ನಿನಗೇನಾದರೂ ಹಣದ ಅವಶ್ಯಕತೆ ಇದ್ದರೆ ಅಥವಾ ಅದೇನೇ ಕಷ್ಟ ಇದ್ದರೂ ನಮ್ಮ ಹತ್ರ ಹೇಳ್ಕೊ, ನಾವು ನಿನಗೆ ಸಹಾಯ ಮಾಡ್ತೀವಿ ಎಂದು ಮಮತೆಯಿಂದ ಅವಳ ಕೆನ್ನೆ ಸವರುತ್ತಾ ಹೇಳಿದರು ಪುಷ್ಪ. ನಿಮ್ಮೆಲ್ಲರ ಪ್ರೀತಿಗೆ ತುಂಬ thanks. ಸರಿ, ನಾನಿನ್ನು ಬರ್ತೀನಿ ಆಂಟಿ, ನಾನಿನ್ನು ಬರ್ತೀನಿ ಎಂದು ಎದ್ದು ನಿಂತವಳು ಸಮ್ಮು ಬಾಯ್ ಎಂದು ಹೇಳಿ ಅಲ್ಲಿಂದ ಹೊರಡಲು ಅನುವಾದರೆ, ಇಂಥ ಪರಿಸ್ಥಿತಿನಲ್ಲಿ ಎಲ್ಲಿಗೆ ಹೋಗ್ತಾ ಇದೆಯಾ ಸಾನು? ಸಮ್ಮು ಹೇಳಿದ್ದು ಸರಿಯಾಗೇ ಇದೆ. ನೀನು ಗೊತ್ತು ಗುರಿಯಿಲ್ಲದೆ ಬೇರೆಲ್ಲೋ ಜಾಗಕ್ಕೆ ಹೋಗ್ ಹೋಗ್ತಾ ಇರೋದಕ್ಕಿಂತ ನಮ್ಮನೇಲೇ ಇರೋದು ವಾಸಿ. ನಿನ್ನನ್ನು ಒಬ್ಬಂಟಿಯಾಗಿ ನಾನೆಲ್ಲೂ ಕಳಿಸೋಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದಳು ಸಮೃದ್ಧಿ. ಯಾಕಮ್ಮ, ಈ ಹುಡುಗಿಗೆ ಅಂಥದ್ದೇನಾಗಿದೆ ಎಂದು ಆಶ್ಚರ್ಯದಿಂದ ಕೇಳಿದರು ಅನ್ನಪೂರ್ಣ. ಇವಳಿಗೆ ಇಷ್ಟು ದಿನ ಆಶ್ರಯ ಕೊಟ್ಟಿದ್ದ ಪ್ರಜ್ಞಾಶ್ರಮನ ಕೆಡವಿ ಹಾಕ್ತಿದ್ದಾರೆ ಅಜ್ಜಿ, ಯಾಕಂದರೆ ಅದು ಸರ್ಕಾರಿ ಜಾಗ ಅಂತೆ ಎಂದು ವಿಷಾದದಿಂದ ಹೇಳಿದಳು ಸಮೃದ್ಧಿ. ಅಯ್ಯೋ, ಇದ್ದಕ್ಕಿದ್ದ ಹಾಗೆ ಆಶ್ರಮನ ಕೆಡವಿ ಹಾಕ್ತಾ ಇದ್ದಾರೆ ಅಂದರೆ ಏನರ್ಥ? ಅದೇ ಆಶ್ರಮನ ನಂಬಿಕೊಂಡು ಆಶ್ರಯ ಪಡೀತಾ ಇರೋ ಜನರು ಎಲ್ಲಿಗೆ ಹೋಗ್ಬೇಕಂತೆ ಎಂದು ಕೇಳಿದರು ಹೇಮ. ಎಲ್ಲಿ ಹೋದರೆ ಅವರಿಗೇನು ಆಂಟಿ, ಸರ್ಕಾರದವರಿಗೆ ಅವರ ಖಜಾನೆ ತುಂಬಿದರೆ ಅಷ್ಟೇ ಸಾಕು. ನಾಳೆ ಬೆಳಿಗ್ಗೆ ತನಕ ಟೈಮ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ನಾವು ನಮ್ಮ ನಮ್ಮ ದಾರಿನ ಕಂಡ್ಕೋಬೇಕು ಎಂದು ಕಣ್ಣೀರು ಒರೆಸುತ್ತಾ ಹೇಳಿದಳು ಸಾನ್ವಿ. ಅತ್ತೆ ಅಜ್ಜಿ, ನೀವೇನು ಅಂದ್ಕೊಳ್ಳಲ್ಲ ಅಂದರೆ ಸಾನೂನು ನಮ್ಮ ಜೊತೆನೇ ಇರಲ ಇಲ್ಲೇ ಇರಲ್ಲ ಎಂದು ಮುಖ ಸಣ್ಣದು ಮಾಡಿ ಕೇಳಿದಳು ಸಮಷ್ಟಿ. ಇದರಲ್ಲಿ ಕೇಳೋದೇನು ಬಂತಮ್ಮ ಸಮ್ಮು, ಅವಳು ನಿನ್ನ ಗೆಳತಿ ಅಂದಮೇಲೆ ಈ ಮನೆ ಮಗಳು ಕೂಡ. ಅವಳು ಇದೇ ಮನೇಲಿ ಅವಳಿಗೆ ಹೇಗೆ ಬೇಕೋ ಹಾಗಿರಲಿ, ನಮ್ಮದೇನು ಅಭ್ಯಂತರ ಇಲ್ಲ ಎಂದರು ಅನ್ನಪೂರ್ಣ. ಅವರ ನಿರ್ಧಾರ ಕೇಳಿ ಎಲ್ಲರಿಗೂ ಬಹಳ ಸಂತೋಷವಾಗಿತ್ತು. Thank you thank you so much ಅಜ್ಜಿ ಎಂದ ಸಮಷ್ಟಿ ಸಾನ್ವಿಯ ಕಡೆಗೆ ತಿರುಗಿ, ಕೇಳಿದ್ದೆ ಅಜ್ಜಿ ಹೇಳಿದ ಮಾತನ್ನ, ಈಗ ಓಕೆನಾ? ಈಗಲೇ ಆಶ್ರಮದಲ್ಲಿರೋ ನಿನ್ನ ಲಗೇಜ್ಗಳನ್ನು ಥಿಂಗ್ಸ್ಗಳನ್ನು ಇಲ್ಲಿಗೆ ಶಿಫ್ಟ್ ಮಾಡ್ಕೊ. ಇನ್ಮುಂದೆ ನಾನು ನೀನು ಫೋನಲ್ಲಿ ಮಾತಾಡೋ ಅವಶ್ಯಕತೆಯೇ ಇರೋದಿಲ್ಲ. ಯಾವಾಗ ಬೇಕೋ ಆವಾಗ ಎಷ್ಟು ಹೊತ್ತಿಗೂ ಮಾತಾಡಬಹುದು ಎಂದವಳ ಖುಷಿಗೆ ಪಾರವಿಲ್ಲ. ಹೌದಮ್ಮ ಸಾನು, ಸಮ್ಮು ಹೇಳಿದ್ದು ಸರಿಯಾಗೇ ಇದೆ. ಈ ಮನೆಯಲ್ಲಿ ನಿನಗೆ ಯಾವ ಭಯನೂ ಬೇಡ. ಇಲ್ಲಿರೋರು ಎಲ್ಲರೂ ನಮ್ಮವರೇ. ನೀನು ನಿನ್ನ ವಸ್ತುಗಳನ್ನು ಇಲ್ಲಿಗೆ ಇವತ್ತೇ ಶಿಫ್ಟ್ ಮಾಡ್ಕೊ. ಇಲ್ಲ ನಿನಗೆ ಕಷ್ಟ ಆಗುತ್ತೆ ಅಂತ ಅನ್ನೋದಾದರೆ ನಾನೇ ಡ್ರೈವರ್ಗೆ ಹೇಳಿ ನಿನ್ನ ವಸ್ತುಗಳನ್ನು ಇಲ್ಲಿಗೆ ಶಿಫ್ಟ್ ಮಾಡಿಸ್ತೀನಿ ಎಂದಳು ಸಮೃದ್ಧಿ.
ಅವರ ಪ್ರೀತಿ ಕಂಡವಳಿಗೆ ಮನಸ್ಸು ತುಂಬಿ ಬಂದಿತ್ತು. ಆದರೂ ಆ ಮನೆಯಲ್ಲಿ ಉಳಿಯಲು ಅವಳ ಸ್ವಾಭಿಮಾನ ಒಪ್ಪುತ್ತಿಲ್ಲ. ನಿಮ್ಮ ಪ್ರೀತಿಗೆ ಅದು ಹೇಗೆ thanks ಹೇಳಬೇಕು ತಿಳಿತಿಲ್ಲ. ಆದರೆ ನನಗೆ ಇಲ್ಲಿ ಇರೋದಕ್ಕೆ ಯಾಕೋ ಮನಸ್ಸು ಒಪ್ತಾ ಇಲ್ಲ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ನನಗೆ ತೊಂದರೆ ಕೊಡೋಕೆ ಇಷ್ಟ ಇಲ್ಲ. ಹೇಗೂ ನನ್ನ ದಾರಿನ ನಾನೇ ನೋಡ್ಕೋತೀನಿ ಎಂದಳು. ಯಾಕೆ ಹಾಗೆ ಹೇಳ್ತಾ ಇದ್ದೀಯಾ ಸಾನ್ವಿ? ನಾವು ನಿನಗೆ ಹೊರಗಿನವರ ಥರ ಕಾಣಿಸ್ತಾ ಇದ್ದೀವಾ? ಪ್ರೀತಿ ತೋರಿಸೋಕೆ, ಕಾಳಜಿ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಸಂಬಂಧಿಕರೇ ಆಗ್ಬೇಕಂತ ಏನಿಲ್ಲಮ್ಮ. ಒಳ್ಳೆ ಮನಸ್ಸು ಒಂದಿದ್ರೆ ಸಾಕು ಎಂದು ಹೇಳುತ್ತಾ ಮೆಟ್ಟಿಲು ಇಳಿಯುತ್ತಾ ಬಂದನು ವಿಕ್ರಮ್. ಎಲ್ಲರ ದೃಷ್ಟಿಯೂ ಅವನತ್ತಲೇ ಹೋಯಿತು. ಸಂಬಂಧಗಳ ಬೆಲೆ ಗೊತ್ತಿರದೇ ಇರೋರು ಸಂಬಂಧಗಳ ಬಗ್ಗೆ ಪಾಠ ಮಾಡ್ತಾ ಇದ್ದಾರೆ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು ಸಮೃದ್ಧಿ ಎತ್ತಲೋ ನೋಟ ಹರಿಸಿದಳು. ಸರಿಯಾಗಿ ಹೇಳಿದ್ಯಾ ಕಣೋ ಮೊಮ್ಮಗನೇ ಎಂದು ಮೊಮ್ಮಗನ ಬೆನ್ನು ತಟ್ಟಿದರು ಅನ್ನಪೂರ್ಣ. ನೋಡು, ನೀನು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ಆಶ್ರಮದಲ್ಲಿ ಇದ್ದ ನಿನ್ನ ಎಲ್ಲ ವಸ್ತುಗಳು ಕೂಡ ಇನ್ನೊಂದು ಅರ್ಧ ಗಂಟೆಯಲ್ಲಿ ಈ ಮನೆಗೆ ಶಿಫ್ಟ್ ಆಗುತ್ತೆ. ಈಗಾಗಲೇ ನಾನು ಎಲ್ಲ ವ್ಯವಸ್ಥೆನೂ ಮಾಡಿಯಾಗಿದೆ ಎಂದನು ಜೇಬಿನಲ್ಲಿ ಕೈ ತೂರಿಸಿಕೊಳ್ಳುತ್ತಾ. ಅವನ ಮಾತು ಕೇಳಿ ಸಮೃದ್ಧಿ ಒಬ್ಬಳನ್ನ ಬಿಟ್ಟು ಉಳಿದೆಲ್ಲರಿಗೂ ಬಹಳ ಸಂತೋಷವಾಗಿತ್ತು. ಅಷ್ಟೇ ಅಲ್ಲ, ಬ್ರೋ ಈಗಾಗಲೇ ಆಶ್ರಮದಲ್ಲಿ ಎಲ್ಲರಿಗೂ ಇರೋದಕ್ಕೆ ವ್ಯವಸ್ಥೆ ಮಾಡಿದ್ದಾನೆ ನಮ್ಮದೇ ಫಾರ್ಮ್ ಹೌಸ್ನಲ್ಲಿ ಎಂದು ಹೇಳುತ್ತಾ ಬಂದ ವಿಕ್ರಾಂತ್ ವಿಕ್ರಮ್ನ ಭುಜ ಬಳಸಿದರೆ ಮನೆಯವರೆಲ್ಲರಿಗೂ ಆಶ್ಚರ್ಯವಾಗಿತ್ತು ಅವನ ಮಾತು ಕೇಳಿ. ಸಮೃದ್ಧಿಯೂ ಇದಕ್ಕೇನು ಹೊರತಲ್ಲ. ಹೌದಾ, ಇದನ್ನೆಲ್ಲ ನಮಗೆ ಗೊತ್ತಾಗದ ಹಾಗೇನೆ ಯಾವಾಗಲೂ ಮಾಡ್ದೆ ವಿಕ್ರಮ್ ನೀನು ಎಂದು ಆಶ್ಚರ್ಯದಿಂದ ಕೇಳಿದ ಪುಷ್ಪರವರಿಗೆ, ಬ್ರೋ ಹಾಗೇನೆ ಅಮ್ಮ, ಅವನು ಏನೇ ಕೆಲಸ ಮಾಡಿದ್ರೂ ಅದನ್ನು ಮುಂದೆ ತೋರಿಸ್ಕೊಳ್ಳಲ್ಲ. ಅದೇನೋ ಗಾದೆ ಇದೆಯಲ್ಲ, ಬಲಗೈನಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದಂತ, ಅದೇ ಥರ ಎಂದನು ನಸುನಗುತ್ತಾ ವಿಕ್ಕಿ. ಹ್ಞೂ, ನಿಜಾನೇ ಹೇಳ್ದೆ ವಿಕ್ಕಿ ನೀನು. ನಿಮ್ಮನ್ನ ಒಂಥರ ಕಲಿಯುಗದ ಕರ್ಣ ಇದ್ದ ಹಾಗೆ. ಅವರೇನೇ ಮಾಡಿದ್ರೂ ಅದನ್ನು ಹಿಂದಿನಿಂದಲೇ ಮಾಡ್ತಾರೆ, ಯಾರಿಗೂ ಗೊತ್ತಾಗದ ಹಾಗೆ ಎಂದವಳು ಮನೆಯವರೆಲ್ಲರಿಗೂ ಆಶ್ಚರ್ಯದಿಂದ ತನ್ನತ್ತಲೇ ನೋಡಿದಾಗ, ಯಾಕೆಲ್ರೂ ಹೀಗೆ ನೋಡ್ತಾ ಇದ್ದೀರಾ, ನಾನಂದಿದ್ದು ಸಹಾಯನ ಎಂದಳು. ತಕ್ಷಣ ಮನೆಯವರೆಲ್ಲರ ಮುಖದ ಮೇಲೂ ಮಂದಹಾಸ ಬೀರಿತು. ಆದರೆ ಅವಳ ಮಾತಿನ ಮರ್ಮ ಅರಿತಿದ್ದ ವಿಕ್ರಮ್ನ ಮುಖ ಬಿಳುಚಿಕೊಂಡಿತು. ಸಾನ್ವಿ ಹೇಳಿದ್ದು ಕೇಳಿಸ್ತಿಲ್ವಾ? ನೀನೆಲ್ಲೂ ಹೋಗೋ ಹಾಗಿಲ್ಲ, ಇನ್ಮುಂದೆ ಇದೇ ನಿನ್ನ ಮನೆ. ಸರಿ, ನಾನಿನ್ನು ಬರ್ತೀನಿ, ಸ್ಕೂಲ್ಗೆ ಲೇಟಾಯಿತು ಎಂದವಳೇ ತನ್ನ ವ್ಯಾನಿಟಿ ಬ್ಯಾಗ್ನ ಹೆಗಲಿಗೆ ಏರಿಸಿಕೊಂಡು ಅವಸರದಿಂದ ಮನೆಯಿಂದ ಹೊರಗೆ ಹೆಜ್ಜೆ ಹಾಕಿದರೆ, ನನಗೂ ಲೇಟಾಯಿತು, ನಾನು ಬರ್ತೀನಿ ಬಾಯ್ ಎಂದ ವಿಕ್ರಮ್ ಕೂಡ ಅವಳ ಹಿಂದೆಯೇ ತ್ವರಿತಗತಿಯಿಂದ ಹೆಜ್ಜೆ ಹಾಕಿದನು. ಸಮೃದ್ಧಿ ನಿಂತ್ಕೋ, ಸಮೃದ್ಧಿ ಎಂದು ಕರೆಯುತ್ತಾ ತನ್ನ ಹಿಂದೆಯೇ ಬಂದವನ ಕಡೆಗೆ ತಿರುಗಿ ಕೈಕಟ್ಟಿಕೊಂಡು ಗಂಭೀರವಾಗಿ ನಿಂತಳು ಸಮೃದ್ಧಿ. ಅಷ್ಟು ಹೊತ್ತಿನಿಂದ ಕರಿತಾನೆ ಇದ್ದೀನಿ, ನೀನು ಮಾತ್ರ ನಿನ್ನ ಪಾಡಿಗೆ ಹೋಗ್ತಾನೆ ಇದ್ದೀಯಲ್ಲ ಎಂದವನಿಗೆ, ನಾನು ಹೇಳಿದ್ದ ನಿಮ್ಮ ಹತ್ರ ನನ್ನನ್ನು ಕರೆಯೋಕೆ? ಇಷ್ಟಕ್ಕೂ ನನಗೋಸ್ಕರ ಕಾಯೋ ಅವಶ್ಯಕತೆ ಏನಿತ್ತು? ನಿಮ್ಮ ಪಾಡಿಗೆ ನೀವು ಫ್ಯಾಕ್ಟ್ರಿಗೆ ಹೋಗಬೇಕಿತ್ತು ಎಂದವಳು ಮುಂದೆ ಹೆಜ್ಜೆ ಹಾಕಿದರೆ, ಸಮೃದ್ಧಿ ಪ್ಲೀಸ್ ಸಮೃದ್ಧಿ, ನನ್ನ ಮಾತು ಕೇಳು, ಯಾಕೆ ಈ ಥರ ಆಡ್ತಾ ಇದ್ದೀಯಾ? ಇಷ್ಟು ದಿನ ಹೇಗೆ ಜೊತೆಗೆ ಹೋಗ್ತಾ ಇದ್ವು, ಇವಾಗಲೂ ಹಾಗೆ ಹೋಗೋಣ, ಯಾಕಿಷ್ಟೊಂದು ಹಠ ಸಾಧಿಸ್ತೀಯಾ ಎಂದು ಕೇಳಿದನು ವಿಕ್ರಮ್. ಹಠ?
ಯಾರು ನಾನು ಸಾಧಿಸ್ತಾ ಇದ್ದೀನಾ? ಈ ಹಠ, ಛಲ, ದ್ವೇಷ ಈ ಮೂರು ವಿಷಯದಲ್ಲಿ ನಿಮ್ಮನ್ನು ಮೀರ್ಸೋಕೆ ಯಾರಿಂದನೂ ಸಾಧ್ಯ ಇಲ್ಲ ವಿಕ್ರಮ್. ನೋಡಿ, ಸುಮ್ಮನೆ ನನ್ನ ಹಿಂದೆ ಬಂದು ಟೈಮ್ ವೇಸ್ಟ್ ಮಾಡಬೇಡಿ. ನಿಮ್ಮ ಪಾಡಿಗೆ ನೀವು ಹೋಗಿ, ನಾನು ಕ್ಯಾಬ್ನಲ್ಲೇ ಬರ್ತೀನಿ. ಈ ರೀತಿ ಪ್ರೀತಿಯಿಂದ ಮಾತಾಡಿದರೆ, ಕಾಳಜಿ ತೋರಿಸಿದರೆ ನಾನು ಐಸ್ ಥರ ಕರಗಿ ಹೋಗಿ ಬಿಡ್ತೀನಿ. ನಿಮ್ಮೆಲ್ಲ ತಪ್ಪನ್ನು ಕ್ಷಮಿಸ್ತೀನಿ ಅನ್ನೋ ತಪ್ಪು ಕಲ್ಪನೆ ನಿಮ್ಮಲ್ಲಿದ್ದರೆ ಅದು ನಿಮ್ಮ ಮೂರ್ಖತನ. ಗಂಡಸರ ಕಣ್ಣೀರಿಗೆ ಕರಗೋ ಹೆಣ್ಣು ನಾನಲ್ಲ. ಯಾಕಂದರೆ ನಾನು ಸಮೃದ್ಧಿ, ಸಮೃದ್ಧಿ ಭಾರದ್ವಾಜ್ ಎಂದವಳೇ ಅಲ್ಲಿ ನಿಲ್ಲದೆ ಬಿರುಸಿನಿಂದ ಹೆಜ್ಜೆ ಹಾಕಿದರೆ ಅಸಹಾಯಕತೆಯಿಂದ ಕಾಲನ್ನು ನೆಲಕ್ಕೆ ಅಪ್ಪಳಿಸಿದವನ ಕೋಪ ಮಣಿಕಾಂತ್.